ಈ ಸ್ನೇಹಮಯಿ ಕೃಷ್ಣ ಮಾನ್ಯ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಮತ್ತು ಅವರ ಮನೆಯವರ ವಿಚಾರದಲ್ಲಿ ಏನೋ ದೂರುದಾರಾಗಿದ್ದಾರೆ. ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಹೋಗಿ ಇವರು TJ Abraham ಮತ್ತು ಇನ್ನೊಬ್ಬರು ಪ್ರದೀಪ್ ಅನ್ನೋರು ಮೂಡಾ ಸೈಟು ಅಲಾಟ್ಮೆಂಟ್ ವಿಚಾರದಲ್ಲಿ ತನಿಖೆ ನಡೆಸಬೇಕು ಅಂತ ಅವರು ಡೈರೆಕ್ಷನ್ಸ್ ತಗೊಂಬಂದಿದ್ದಾರೆ. ಕೋರ್ಟ್ ಲೋಕಾಯುಕ್ತ ಈಗ ತನಿಖೆ ನಡೀತಾ ಇದೆ. ಇದಲ್ಲದೇನೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟು ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಬೇಸಿಸ್ ಮೇಲೂ ಅವರು ತನಿಖೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಈ ಸ್ನೇಹಮಯಿ ಕೃಷ್ಣ ತನಿಖೆಯ ನೇತೃತ್ವ ವಹಿಸಿರುವಂಥ ಮುಖಂಡರುಗಳು SP, Lokayukta SP, ED ಅಧಿಕಾರಿಗಳ ಮೇಲೆ ಒತ್ತಡ ತರುವಂಥದ್ದಕ್ಕೆ ದಿನನಿತ್ಯ ಮಾಧ್ಯಮಗಳ ಮುಂದೆ ಬಂದು ಸುಳ್ಳು ದಾಖಲೆಗಳನ್ನು ಪ್ರದರ್ಶನ ಮಾಡಿ ಅವರ ಫೇಸ್ಬುಕ್ಕಲ್ಲಿ ಸುಳ್ಳು ಸುಳ್ಳನ್ನು ಬಿಂಬಿಸುವಂಥ ಕೆಲಸವನ್ನು ಮಾಡಿ ಜನರ ಮಧ್ಯೆ ಒಂದು ಘರ್ಷಣೆ ಉಂಟು ಮಾಡುವಂಥದ್ದು, ಮುಖ್ಯಮಂತ್ರಿಗಳ ವಿರುದ್ಧ ಒಂದು ಕೆಟ್ಟ ಯೋಚನೆ ಆಲೋಚನೆ ಜನರಲ್ಲಿ ಸೃಷ್ಟಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇರುವಂಥದ್ದು ವಿಚಾರದಲ್ಲಿ ಈಗಾಗಲೇ ನಾವು ದೇವರಾಜ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದಕ್ಕೆ FIR ಆಗಿದೆ. ಈ ಹಿಂದೆ 2 ತಿಂಗಳ ಹಿಂದೆ ನಾನು ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸಲ್ಲಿ ಕೂತು ಪೇಪರ್ ಓದ್ತಾ ಇದ್ದಾಗ ಒಂದಿಬ್ಬರು ಇವರ ಸ್ನೇಹಿತರು ಅಂತ ನನ್ನ ಜೊತೆ ನನ್ನ ಹತ್ರ ಮಾತಾಡೋಕ್ಕೆ ಬಂದಿದ್ದರು. ಸರ್, ಇವರು ಸ್ನೇಹಮಯಿ ಕೃಷ್ಣ ಅವ್ರಿಗೆ ಏನಾದರೂ ಒಂದು ನೀವು ಸಮಾಧಾನ ಮಾಡಿ, ಸಮಾಧಾನ ಅಂದರೆ ಹೇಗೆ ಅಂತ ಕೇಳಿದೆ ನಾನು. ಅವ್ರ ಹಿಂದೆ JDS ಮತ್ತು BJP ಮುಖಂಡರುಗಳ ವಿರುದ್ಧ ಆಪಾದನೆಗಳು ಮತ್ತು ನಿರಂತರವಾಗಿ ಅವರ ವಿಚಾರಗಳನ್ನು ಬಯಲ್ಗೆಳೆಯುವಂಥ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಅವರೆಲ್ಲ ಇವ್ರನ್ನ ಶಾಂತಿ ಮಾಡಿದ್ದಾರೆ ಸರ್. ಶಾಂತಿ ಮಾಡಿದ್ದಾರೆ ಅಂದರೆ ಹೆಂಗಪ್ಪ ಏನು ಎತ್ತ ಅಂತ ಕೇಳಿದೆ. ಇಲ್ಲ, ಒಂದಷ್ಟು ಹಣವನ್ನು ಕೊಟ್ಟು ಬಾಯಿ ಮುಚ್ಚಿಸುವಂಥ ಕೆಲಸವನ್ನು ಮಾಡಿದ್ರೆ ಸರಿ ಬರುತ್ತೆ, ಇಲ್ಲಾಂದರೆ ಅವನು ಬೇರೆ ರೀತಿ ತಗೊಂಡು ಹೋಗ್ತಾನೆ ಅಂತ ಹೇಳಿದರು. ಆಗ ನಾನು ಇಮ್ಮಿಡಿಯೇಟಾಗಿ ಅವೆಲ್ಲ ಇಲ್ಲಿ ನಮ್ಮಲ್ಲಿ ನಾನು ಅವೆಲ್ಲ ಮಾಡೋಕ್ಕಾಗಲ್ಲಪ್ಪ, ಯಾರು ಹೇಳಿದ್ದು ನಿನಗೆ, ಮುಖ್ಯಮಂತ್ರಿಗಳ ತಪ್ಪು ಮಾಡಿದಾರ, ತಪ್ಪು ಮಾಡಿದರೆ ಏನಾದ್ರೂ ಹಣ ಗಿಣ ಕೊಟ್ಟು ಸುಮ್ಮನಿಸುವಂಥ ಕೆಲಸವನ್ನು ಮಾಡ್ಬೋದು. 3 ಎಕರೆ 16 ಕುಂಟೆ ಜಾಗವನ್ನು ಕಳ್ಕೊಂಡಿರೋಕ್ಕೆ ಅವರು ಪರ್ಯಾಯವಾಗಿ ಪರಿಹಾರ ಮೂಡಾದವರು ಕೊಟ್ಟಿದ್ದಾರೆ. ಅವತ್ತಿನ ಸರ್ಕಾರ BJP ಸರ್ಕಾರ ಇತ್ತು. ನಾವ್ಯಾಕೆ ಅವನಿಗೆ ಶಾಂತಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದೀನಿ ರೀ.
ಸರ್, ಇವತ್ತು
ಅದ್ರ ಕಂಟಿನ್ಯೂಷನ್ ಇವತ್ತು ಅಂದರೆ ಒಂದೇ ಪದದಲ್ಲಿ ಒಂದೇ ಪದ ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಅಂದ್ರೆ ದೇವರಾಜ ಸ್ಟೇಷನ್ ಬೇರೆ ಒಂದ್ ಕೊಟ್ರಿ, ಇವತ್ತೊಂದು ಪ್ರತ್ಯೇಕವಾಗಿ ಕೊಡ್ತಾ ಇದ್ದೀರಾ, ಇದನ್ನೇ ಹೇಳಿ ಸರ್, ಫುಲ್ ಡೀಟೇಲ್ಸ್ ಹೇಳಿ.
ಒಳ್ಳೆ ಕತೆ ಆಗೋದಿಲ್ಲ. ನೀವು ಹೇಳಿದ ಮಾತ್ರ ಬ್ರೀಫ್ ಟು the point, ಬರೀ ಪಾಯಿಂಟ್ ಟು ಪಾಯಿಂಟ್ ಹೇಳೋಕ್ಕಾಗಲ್ಲ, ನಾನು ಸ್ವಲ್ಪ ವಿವರಣೆಯನ್ನು ಕೊಡಬೇಕು.
ಆಯ್ತು, ಹೇಳಿ.
ಹಿಂದೆ ಆ ಕೊಟ್ಟಿದ್ದ ಕಂಪ್ಲೇಂಟ್ಗೆ ನಾವು ಇಮ್ಮಿಡಿಯೇಟಾಗಿ ಪೊಲೀಸ್ ಕಮಿಷನರ್ಗೆ ಒಂದು ಕಂಪ್ಲೇಂಟನ್ನ ಕೊಟ್ಟಿದ್ದೋ. ಪೊಲೀಸ್ ಕಮಿಷನರು ಯಾವ ಆ್ಯಕ್ಷನು ತಗೊಳ್ಳಿಲ್ಲ. ಈಗ ನನಗೆ 3 ದಿವಸದಿಂದ ಮತ್ತೆ ಅವರಿಬ್ಬರು ಯಾವ ಹಿಂದೆ ಏನು ಬಂದಿದ್ರು 2 ತಿಂಗಳ ಹಿಂದೆ ಮತ್ತೆ ನನ್ನ ಅಪ್ರೋಚ್ ಮಾಡಿದರು. ಅಪ್ರೋಚ್ ಮಾಡಿ ಊರಲ್ಲೆಲ್ಲ ಸುಮ್ಮನೆ ಇದ್ದಾರೆ, ನಿಮ್ಗೆ ಯಾಕೆ ಉಸಾಬಾರಿ, ನೀವು ಯಾಕೆ ದಿನನಿತ್ಯ ಸ್ನೇಹಮಯಿ ಕೃಷ್ಣನ ವಿರುದ್ಧ ನೀವು ಕಂಪ್ಲೇಂಟ್ ಕೊಡುವಂಥದ್ದು, ಅವ್ರ ವಿರುದ್ಧ ಮಾತಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ, ಈ ಥರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿಚಾರವನ್ನು ಬಯಲ್ಗೆಳಿಬೇಕಾಗತ್ತೆ, ನಿಮ್ಮದು ಹೊರಗಡೆ ತೆಗೆಯುವಂಥ ಕೆಲಸವನ್ನು ಮಾಡ್ತಾರವರು ಅಂತ ಹೇಳುವಂಥ ಒಂದು ವ್ಯವಸ್ಥೆ ಮಾಡಿದರು. ಅದಕ್ಕೆ ನಾನು ಇವತ್ತು ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ದೀನಿ. ಇದಲ್ಲದೆ ಇವ್ರ ವಿರುದ್ಧ ಸುಮಾರು 44 FIRಗಳಿದ್ದಾವೆ. ಎಲ್ಲ FIRಗಳು ಮೈಸೂರು ನಗರದಲ್ಲಿ 20 ಇದ್ದಾವೆ, ಜಿಲ್ಲೆನಲ್ಲಿ ಮತ್ತು ರಾಜ್ಯದಲ್ಲಿರುವಂಥ 44 FIRಗಳ ಪೈಕಿ 22 FIR ಕಾಪಿಗಳು ನಮ್ಮ ಹತ್ರ ಇದ್ದಾವೆ. ನೋಡಿ, ಇಲ್ಲಿದ್ದಾವೆ. ಅವ್ರ ಮಾತೆತ್ತಿರೆ ನಂದೇನು ಇಲ್ಲ, ನಾನು ಬಿಡುಗಡೆ ಮಾಡಲಿ ಮತ್ತೊಂದು ಮಾಡಲಿ ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ. ನನ್ನ ಹತ್ರ FIR copy ಸಮೇತ ನಾನು ಬಂದಿದ್ದೀನಿ ಇವತ್ತು. ನೋಡಿ, ಇಷ್ಟು FIRಗಳಿದ್ದಾವೆ. ಒಂದು ಬುಕ್ಕೇ ಇದೆ. 22 FIRಗಳಿದ್ದಾವೆ ಇಲ್ಲಿ. 22 FIRಗಳು. ಎಲ್ಲ FIRಗಳು ಇರುವಂಥದ್ದು ಎಕ್ಸ್ಟಾರ್ಷನ್ನು, ಬ್ಲಾಕ್ ಮೇಲು, ಮರ್ಡರ್ ಕೇಸಲ್ಲಿದ್ದಾರೆ ಕುವೆಂಪು ನಗರದಲ್ಲಿ ಒಂದು ಸ್ಟೇಷನಲ್ಲಿ. ಆಮೇಲೆ ರೌಡಿ ಶೀಟರ್ KR ಸ್ಟೇಷನಲ್ಲಿ ಓಪನ್ ಆಗಿರುವಂಥದ್ದು ನಾವು ನೋಡ್ಬೋದು. ದಿನನಿತ್ಯ ಎಲ್ಲ ವ್ಯಾಜ್ಯಗಳಲ್ಲೂ ಭೂಗೆ ಸಂಬಂಧಪಟ್ಟ, ಲ್ಯಾಂಡಿಗೆ ಸಂಬಂಧಪಟ್ಟಿರುವಂಥದ್ದು, ಲ್ಯಾಂಡ್ ವಿಚಾರವನ್ನು ಕೈಗೆತ್ತಿಕೊಂಡು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ವಸೂಲಿ ಮಾಡುವಂಥ ಒಂದು ವ್ಯವಸ್ಥೆ. ಆಮೇಲೆ ಇವರು ರೌಡಿ ಶೀಟರ್ ಆಗಿರೋದ್ರಿಂದ ಕಾನೂನು ಪ್ರಕಾರ, ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ ಪ್ರಕಾರ ಅವರಿಗೆ ಸೆಕ್ಯೂರಿಟಿ ಚೆಕ್ ಅನ್ನುವಂಥದ್ದು ಇದೆ. ಸೆಕ್ಯೂರಿಟಿ ಕೊಡಪ್ಪ ಇದು. ಹಾಂ, ನೋಡಿ, ಸೆಕ್ಯೂರಿಟಿ ಕೇಸ್ ಅಂತ ಹಾಕಬೇಕು ಎವ್ರಿ 6 ಮಂತ್ಸು. ಸೆಕ್ಯೂರಿಟಿ ಕೇಸ್ ಅಂದರೆ ರಿನ್ಯೂವಲ್ ಥರ ಅದು. ಎವ್ರಿ 6 ಮಂತ್ಸು ರೌಡಿ ಶೀಟರ್ ಹೋಗಿ ಸ್ಟೇಷನಲ್ಲಿ ಮತ್ತೆ ರಿನ್ಯೂ ಮಾಡ್ಕೊಳ್ಳುವಂಥದ್ದು ಆಗಬೇಕು. ಅವ್ನು ರೌಡಿ ಶೀಟರ್ ರೌಡಿಯಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾನೆ, ಅವ್ನು ಮತ್ತೆ ಏನಾದರೂ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ. ಆದರೆ 3.5 ವರ್ಷದಿಂದ ಇವನು ರಾಜಾರೋಷವಾಗಿ ಎಲ್ಲ ಕಡೆಯೂ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಜನಗಳಿಗೆ ತೊಂದರೆ ಕೊಟ್ಕೊಂಡು ಓಡಾಡ್ತಾಯಿದ್ರು. ಪೊಲೀಸ್ನವರು ಸುಮ್ಮನೆ ಕೂತಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವ್ರನ್ನ ಮತ್ತೆ ಗಸ್ತುಗರಿ ಮಾಡ್ಬೋದು, ಇದನ್ನು ಅರೆಸ್ಟ್ ಮಾಡಬೇಕು ಇವ್ರನ್ನ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.